ಜೈ ಜವಾನ್, ಜೈ ಜವಾನ್.
ಏನ್ ಕಾರ್ ಏನು ಬಹಳ ದೊಡ್ಡದಿದು ಏನದ, ಹಿಂದಕ್ಕೊಂದು ಕಾರ್ ಇತ್ತಪ್ಪ. ಕಾರ್ ಅಂದ್ರೆ ಒಂದ್ ಐಷಾರಾಮಿ ವಸ್ತು ಅಂತ. ಈಗೇನದು ಒಂದು ಜೀವನಾವಶ್ಯಕ ವಸ್ತು ಆಗೈತಿ. ಅದ್ರೊಳಗೆ ಏನೈತಿ? ಅದಕ್ಕಿಂತ ಬಸ್ಸ ಬಹಳ ಬೇಷ್ ಅನಸ್ತೈತಿ ನಮ್ಗೆ. ತಲೆಗೆ ತಾಪಿಲ್ರಿ. 40-50 ಲಕ್ಷ ರೂಪಾಯಿ ಖರ್ಚು ಮಾಡಿ ಬಸ್ನವ್ರು ಅದನ್ನ ತಗೊಂಡಾರ. ರಾತ್ರಿ ಇಲ್ಲಿ ಮಕ್ಕೊಂಡಿವಿ ಅಂದ್ರೆ ಅಲ್ಲಿ ಹೋಗಿ ಹೇಳ್ತೀವಿ. ಯಾರು ಇರುದಿಲ್ಲ ರಾತ್ರಿ. ನಾವು ಬಸ್ಸಿಗೆ ಮಾಲಕ್ 10-12 ಮಂದಿ ಯಾರು ಇದ್ದೀವಿ ಅಂತಂದು ಟೈಮ್ ಸೆಟ್ ಮಾಡ್ಕೊಳ್ಳೋದು ಅಟ್ಟ ಹೋಗಾಕ ಬರಾಕ. ಯಾವಾಗ ನಾವು ಹೊಂದ್ಕೊಳ್ಳೋದು ಆತು ಅಂತಂದ್ರೆ ಏನ್ ಬೇಕಾದ್ ಮಾಡ್ಕೊಳಕ್ ನಿಮ್ಗೆ ಹೇಳ್ತೇನೆ. ನಮ್ಮಷ್ಟು ಶ್ರೀಮಂತರ ಯಾರು ಇಲ್ಲ. ನಾವು ನಮ್ಮನ್ ನೋಡಿ ಶ್ರೀಮಂತರಾಗ್ಬೇಕ ಹೊರತು ಮಂದಿನ ನೋಡಿ ಬಡವರಾಗಕ್ ಹೋಗ್ಬಾರ್ದು. ರೈತ ಯಾವಾಗ್ಲೂ ಶ್ರೀಮಂತ ಅದ. ನಾವು ಯಾರು ಬಂದವ್ರಿಗೆ ಎರಡು ತುತ್ತು ಉಣಸು ಶಕ್ತಿ ಎಲ್ಲಿ ತನ ಐತೆ ಅಲ್ಲಿ ತನ ಅವ ಎಂದೂ ಬಡವಾಗುದು. ಬಂದವ್ರಿಗೆ ಯಾರಿಗೆ ಅವ ಹಂಗ ಕಳಿಸಿಲ್ಲ ಮತ್ ಕಳಿಸುದು ಇಲ್ಲ. ಮತ್ತ ರೈತನ ಮನಿ ಬಾಗಿಲು ಎಲ್ಲಿ ತನ ಮುಚ್ಚಂಗಿಲ್ಲಲ್ಲ. ಈಗ ನೋಡ್ರಿ ನೀವು, ನಮ್ ನಗರದೊಳಗ್ ನಮ್ಮ ಮನಿ ಇರ್ತಾವು, ಬಾಗಿಲು ಮುಚ್ಚಿರ್ತೈತಿ, ಹೊರಗೊಂದು ಬೋರ್ಡ್ ಹಾಕಿರ್ತಾರ, "Be aware, dog here", ಇಲ್ಲಿ ನಾಯಿಗಳಿವೆ ಎಚ್ಚರಿಕೆ ಅಂತ. ಒಂದ್ ಸಾರಿ ಬಿಟ್ಟು ಮೂರ್ ಸಾರಿ ಗಂಟಿ ಬಾರಸ್ರಿ, ಬೌ ಅಂತಾನೆ ಬರ್ತೈತಿ ಹೊರಗೆ. ಏ, ತಿಳಿತೈತಿ ನಿನಗೆ ಎಷ್ಟ್ ಒತ್ತಿ ಗಂಟಿ ಅಂತ. ಯಾವ ನಾಯಿ ಅನ್ನೋದ ನಮ್ಗೆ ಗೊತ್ತಾಗುದಿಲ್ಲ. ನಮ್ಮ ಮನೆಗಳು ಇನ್ನ ಹಂಗ ಮುಚ್ಚಿಲ್ಲ, ನಿಮ್ಗೆ ಹೇಳ್ತೇನೆ. ನಮ್ಮ ಮನೆಗಳು ಹಂಗ ಮುಚ್ಚಿಲ್ಲ, ನಮ್ಮ ಮನೆಗಳು ಬಾಗಿಲು ತೆಗ್ದ ಅದಾವ. ಅದಕ್ಕ ರೈತರು ತಮ್ಮ ಕಾಯಕದ ಬಗ್ಗೆ ಯಾವಾಗ್ಲೂ ಗೌರವ ಕಳ್ಕೋಬಾರ್ದು ಮತ್ತು ನಮ್ಮಷ್ಟು ಶ್ರೇಷ್ಠ ಕಾಯಕ ಯಾರ್ದು ಅಲ್ಲ ಅಂತ ಯಾವಾಗ್ಲೂ ಮಾತಾಡ್ಕೋತಾ ಇರ್ಬೇಕು. ಇರ್ಲಿಲ್ಲ ಅಂದ್ರೆ ನಿಮ್ಮನ್ನ ತುಳಿದಾರ ಎಲ್ಲರೂ ಕೂಡಿ, ಎಲ್ಲರೂ ಕೂಡಿ ತುಳಿತಾರ ರೈತನ್ನ. ಯಾಕಂದ್ರೆ ಅವ ತನಗ ತಾ ಬೈಕೋತ ಅಡ್ಡಾಡ್ತೈತೆ ಆ ಹುಚ್ಚಿದು. ಮತ್ತೆ ಇನ್ನು ಉಳ್ದವ್ರು ಏನು ಬಿಡ್ತಾರ? ನಾವು ಮಾಡುವ ಕಾಯಕದ ಬಗ್ಗೆ, ನಮ್ಮ ಕೆಲಸದ ಬಗ್ಗೆ ನಮ್ಗೆ ಸ್ವಾಭಿಮಾನ ಇರ್ಬೇಕು, ಯಾವಾಗ್ಲೂ ಗೌರವ ಇರ್ಬೇಕು. ನನ್ನಂತ ಪವಿತ್ರ ಕೆಲಸ ಮಾಡೋರು ಯಾರೂ ಇಲ್ಲಿಲ್ಲ. ಮಾಡುವಾಗ ತೊಂದರೆಗಳು ಬರ್ತಾವ. ಈಗ ನಿಸರ್ಗದಲ್ಲಿ ಅವೇನ್ ತೊಂದರೆ ಬಂದು ಅಲ್ಲ, ನಾವು ತಂದುಕೊಂಡು ಅವೆಲ್ಲ. ಈಗೇನು ಕೃಷಿಯಲ್ಲಿ ನಾವು ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀವಿ ಈ ತಾಪಮಾನದ ವೈಪರೀತ್ಯದಿಂದಾಗಿ, ಅವು ನಾವೇ ಮಾಡಿಕೊಂಡು. ಯಾಕಂತ ಕೇಳ್ರಿ ನೀವು, ಮಣ್ಣು ಕೆಡಿಸ್ಕೊಂಡಿವಿ, ನೀರ್ ಕೆಡಿಸ್ಕೊಂಡಿವಿ, ಗಾಳಿ ಕೆಡಿಸ್ಕೊಂಡಿವಪ್ಪ. ಏನ್ ನೀರೇನ್ ಹಂಗ ಹಾಳಾತನಪ್ಪ? ಇಲ್ಲ, ನಾವ ಕುಂತ್ಕೊಂಡ ನೀರ್ ಕೆಡಿಸೀವಿ, ನಾವ ಕುಂತ್ಕೊಂಡ ಏನೇನ ಹಾಕಬಾರ್ದನ್ನ ಹಾಕಿ ಮಣ್ಣು ಕೆಡಿಸ್ಕೊಂಡಿವಿ, ನಾವ ಗಾಳಿ ಕೆಡಿಸೀವಿ. ಯಾರ್ ಮತ್ತ ಯಾರು ಬಂದಿದ್ರಪ್ಪ ನಮ್ದನ್ ಕೆಡ್ಸಾಕ? ನಮಗ ಯಾರ್ಯಾರು ಏನೇನೋ ಹೇಳಿದ್ರು, ಅವ್ರ ಮಾತು ಕಣ್ಣು ಮುಚ್ಚಿ ಕೇಳಿ, ನೋಡ್ಲಾರ್ದ ಕೇಳಿ ಹಾಕಬಾರ್ದನ್ನ ಹಾಕಿ ಕೆಟ್ಟ ಹೋಗಿವ್ ಅಷ್ಟೇ. ಹೆಕ್ಟ್ರಿಗೆ 2.5 ಕಿಲೋ ಹಾಕು ಮನುಷ್ಯ ಹೆಕ್ಟ್ರಿಗೆ ಎರಡೆರಡು, ಮೂರ್ ಮೂರ್, ಐದೈದು ಕ್ವಿಂಟಲ್ ಹಾಕಕತ್ತಿದ್ನಂದ್ರ ಅದು ಮಣ್ಣು ತಡಿದ್ ಹೆಂಗ್ ಹೇಳ್ರಲ್ಲ, ಹೆಂಗ್ ತಡಿದದು? ಎರಡ್ ಕಾಳು ಬಾಯಾಗ ಹಾಕೊಂಡ್ ನೋಡ್ರಿ ನೀವು ದಿವಸ ಎಲ್ಲ. ಒಂದಿಷ್ಟ ತಗೋರಿ, ಒಂದ್ ಚಮಚ ಯೂರಿಯಾರ ಬಾಯಾಗ ಹಾಕೋರಿ, DAP ಬಾಯಾಗ ಹಾಕೋರಿ, ಹಾಕೊಂಡ್ ನೋಡ್ರಿ ನಿಮ್ ಗತಿ ಏನಾಕೈತಿ. 70-80 ಕಿಲೋದವ್ರು ನೀವು ಚಟಪಟ ಒದ್ದಾಡ್ತೀರಂದ್ರ ಇಷ್ಟಿಷ್ಟ ಸಣ್ಣ ಸಣ್ಣ ಹುಳುಗಳ ಗತಿ ಏನಾಗ್ಬೇಡ ಭೂಮ್ಯಾಗ? ಎರೆಹುಳುವಿನ ಗತಿ ಏನಾಗ್ಬೇಡ? ಕಣ್ಣಿಗೆ ಕಾಣ್ಲಾರ್ದಂತ ಸೂಕ್ಷ್ಮ ಜೀವಿಗಳ ಗತಿ ಏನಾಗ್ಬೇಡ? ನಾವು ವಿಚಾರ ಮಾಡ್ಬೇಕು ರೈತರಾದಂಥವ್ರು. ನಮ್ಮ ಮಣ್ಣಿನ ಗತಿ ಹಿಂಗಾಗೈತಿ. ಈಗ ಅಂತೀವಿ, ಏ ಮಣ್ಣಿಗೆ ಏನೂ ಸಿಗ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ. ಸಿಗ್ತಿತ್ತು, ಸಿಗುವಾಗ ಏನೂ ಮಾಡ್ಲಿಲ್ಲ ನಾವು. ನೀರಾವರಿ ಇರ್ಲಿ ಬಿಡ್ಲಿ, ನಮ್ಮ ಭೂಮ್ಯಾಗ ಮಣ್ಣು ನೀರ್ ಹಿಡಿದಿಟ್ಟುಕೊಳ್ಳೋ ಸಾಮರ್ಥ್ಯನ ಹಾಳು ಮಾಡ್ಕೊಂಡು ಬಿಟ್ಟಿವಿ ನಾವು. ನೀವು ಟೆಸ್ಟ್ ಮಾಡುವ ಟೆಸ್ಟ್ ಮಾಡಕ್ ನಿಮಗೆ ಇಲ್ಲಿದಿಲ್ಲೇ ಒಂದು ಉಪಾಯ ಹೇಳ್ತೇನೆ ನಾ ಏನಂತ. ಇಷ್ಟು ಉದ್ದ ಎರಡು ಪೈಪ್ ತಗೊಳ್ಳೋದು, ಜಸ್ಟ್ ಒಂದ್ ಮೊಳ ಉದ್ದಿನು, ಒಂದ್ ಇಂಚ್ ದೀಡ್ ಇಂಚಿನು ಎರಡು ಪೈಪ್ ತಗೋರಿ, ಒಂದ್ 1.5 ಫೂಟ್ ಉದ್ದಿನು. ನೀವು ಹೊಲ್ದಾಗ ಏನ್ ನೇಗ್ಲ ಹೊಡೆದಿರಲ್ಲ, ನೇಗ್ಲ ಹೊಡೆದ್ರ ಅಂದ್ರೆ ಹೊಲ್ದಾಗ ಅಡ್ಡಾಡಕ್ ಎಷ್ಟ್ ಚಂದ ಅನಸ್ತತಿ. ಟ್ರ್ಯಾಕ್ಟರ್ ತಿರುಗಾಡಿಸಿರ್ತೀರಿ, ಅದು ಮಸ್ತ್ ಫೂಟ್ ದೀಡ್ ಫೂಟ್ ಅಡ್ಡಿರ್ತೈತಿ. ಅಡ್ಡಾಡಿದ್ರ ಅಂದ್ರೆ ಗಾದಿ ಮ್ಯಾಗ ಅಡ್ಡಾಡ್ದಂಗ ನಿಮಗ್ ಅನಸ್ತೈತಿ. ಹಂಗ ಇರುದಿಲ್ಲ ಅದು. ನೀವು ಬೇಕಂದ್ರ ನೋಡ್ರಿ, ಒಂದ್ ಟೆಸ್ಟ್ ಮಾಡಿ. 1.5 ಫೂಟ್ ಪೈಪ್ ತಗೊಳುದ, ಯಾರು ಚಲೋ ನೇಗಿಲ ಹೊಡೆದಿರಲ್ಲ, ನೇಗಿಲ ಹೊಡೆದ್ ಹೊಲ್ದಾಗ ನೇಗಿಲ ಹೊಡೆದ್ ಹರಗಿರ್ತೀರಿ, ಬೇರೆ ರೋಟ್ರ್ ಹೊಡೆದಿರ್ತೀರಿ, ಎಲ್ಲ ಕ್ಲೀನ್ ಆಗಿರ್ತೈತಿ ಹೊಲ. ಅದ್ರಾಗ ಒಂದು ಪೈಪ್ ಜಡೀರಿ, ಎಷ್ಟ್ ಹೊಕ್ಕೈತಿ ಅಂತೀರ ಅದ್ರಾಗ? ನೇಗಿಲ ಹೊಡೆದು ಕುಂಟಿ ಹೊಡೆದಿರ್ ಹಿಂದ, ಅದ್ರಾಗ ಒಂದ್ ಪೈಪ್ ಜಜ್ಜಿ ಜಡದ್ರ ಎಷ್ಟ್ ಹೊಕ್ಕೈತಿ ಅಂತೀರಿ ಕೆಳಗ? ಆ? ಎಷ್ಟ್ ಹೋಗಿರ್ತೈತಿ ಅದ? 3-4 ಇಂಚ್ ಹೊಕ್ಕೈತಿ ಬಾಳ ಅಂದ್ರ. ಎಲ್ಲಾ ಕ್ಲೀನ್ ಮಾಡಿರ್ತಾರಲ್ಲ, ಮಾಡಿಂದ 3ರಿಂದ 4 ಇಂಚ್ ಹೋಗ್ತೈತಿ ಅದ್ರಾಗ ಬಡದ್ರ. ಬಡದ್ ನೋಡ್ರಿ ನೀವು, ಯಾವಾಗ ಹೊಡೆದಿಲ್ಲ. ಎಲ್ಲಿ ವ್ಯಾಳೆ ಎಲ್ಲಿ ಐತಿ ನಿಮ್ಗೆ ಹೊಡ್ಯಾಕ? ಪಾಪ ರೈತರು ನೀವು, ವ್ಯಾಳೆನ ಇರುವುದಿಲ್ಲ. ಆ ಬಸ್ ಸ್ಟ್ಯಾಂಡ್ ಮ್ಯಾಗ ಯಾರು ಹೋಗುದು?
ಇನ್ನೊಂದು ಪೈಪ್ ಬದುವಿನಾಗರ ಎಲ್ಲಾರ ಇಂಥ ಹಳಿ ಗಿಡಗಳು ಇರ್ತಾವಲ್ಲ, ಆ ಗಿಡದ ಕೆಳಗ ತಪ್ಪಲೆಲ್ಲ ಕೊಳತು ಬಿದ್ದು ಮಣ್ಣಾಗಿರ್ತೈತಿ. ಅದ್ರಾಗೂ ಒಂದು ಬಡದ್ ನೋಡು, ಇದ್ರೊಳಗ 3 ಇಂಚ 4 ಇಂಚ ಸಹಜ ಹೊಕ್ಕೈತಿ. ಅದರ ನಂತರ ಜೋರಾಗಿ ಜಡಿಬೇಕಾಗ್ತೈತಿ. ಬಡದ್ರು ಸಹಿತ ಮತ್ತೊಂದು 2-3 ಇಂಚ್ ಕೆಳಗ ಹೊಕ್ಕೈತಿ. ಬಾಳ ಆದ್ರ ಒಂದ್ 6-7 ಇಂಚ್ ಕೆಳಗ ಹೊಕ್ಕೈತಿ. ಆ ಗಿಡದ ಕೆಳಗ ಎಷ್ಟೋ ವರ್ಷಗಳಿಂದ ತಪ್ಪಲು ಬೀಳ್ಕೊತ ಬಂದೈತಿ, ಕೊಳ್ಕೊತ ಬಂದೈತಿ. ಅದ್ರ ಕೆಳಗ ನೀವು ಪೈಪ್ ಇಟ್ಟು ಬಡೀರಿ, ಪೂರಾ ಪೈಪನ ಮುಣುಗ್ತೈತಿ ಅದ. ನೀವು ಹೋಗಿ ಮಾಡ್ರೆ ಈ ಪ್ರಯೋಗ. ಆಮ್ಯಾಗ ಇಷ್ಟಕ್ಕ ಬಿಡಬ್ಯಾಡ್ರಿ. ಇದ್ರಾಗೂ ಎಷ್ಟು ನೀರ್ ಹಿಡಿತೈತಿ ಒಂದು ಪೈಪ್ನ್ಯಾಗ? ಒಂದ್ 1.5 ಫೂಟಿನ ಪೈಪ್ ಅಂದಾಗ ಎಷ್ಟು ನೀರ್ ಹಿಡಿಬಹುದು? 1 ಲೀಟರ್ 2 ಲೀಟರ್ ನೀರ್ ಹಿಡಿತೈತಿ. ಇದ್ರಾಗೂ 2 ಲೀಟರ್ ನೀರ್ ಹಾಕ್ರಿ, ಇದ್ರಾಗೂ 2 ಲೀಟರ್ ನೀರ್ ಹಾಕ್ರಿ. ಯಾವ್ದ್ರ ನೀರು ಬೇಗ ಭೂಮಿ ಒಳಗ್ ಕೂಡ್ತೈತಿ ಅಂತೀರಿ ನೀವು? ಇಲ್ಲಂತೂ ನೇಗಿಲ ಹೊಡೆದೈತೆ ಭೂಮಿ. ಇದ್ರಾಗ ನೀರ್ ಬೇಗ ಹಿಂಗತೈತೋ, ಗಿಡದ ಕೆಳಗಿಂದ್ರಾಗ ಬೇಗ ಬೇಗ ಹಿಂಗತೈತಿ ಅಂತೀರಿ ನೀವು? ಯಾಕ? ಇಲ್ಲಾರ ಮಸ್ತ್ ಟ್ರ್ಯಾಕ್ಟರ್ ಹೊಡೆದಿವಪ್ಪ. ಗಿಡದ ಕೆಳಗಿಂದ್ರೊಳಗ ಏನ್ 2 ಲೀಟರ್ ನೀರ್ ಹಾಕಿ 4 ಸೆಕೆಂಡ್ನಾಗ ಹಿಂಗತೈತಿ, ಬರೇ 4 ಸೆಕೆಂಡ್ನಾಗ. ಗಿಡದ ಕೆಳಗೇನ್ ಹಾಕಿಲ್ಲ, 2 ಗಂಟೆ ಆದ್ರೂ ನೀರ್ ಹಿಂಗಂಗಿಲ್ಲ. ಪೈಪ್ನಾಗ ಹಂಗ ನಿಂದಿರ್ತೈತಿ, ಗಟ್ಟಿ ಆಗುತ್ತಾನ ಹೋಗೈತೆ. ಅಲ್ಲಿ ಹೋಗಿ ನಿಂತಂದ್ರ ಮೆಲ್ಕ ಸಾವಕಾಶ ಒಂದೊಂದ, ಯಾಕಂದ್ರ ಜೋರಾಗಿ ಬಡ್ದಿ ಮಣ್ಣೆಲ್ಲ ಬಂದಾಗೈತಿ. ಹೋಗಿ ಈಗ ಹಾರ್ಡ್ ಇದಕ್ ಹತ್ತೈತಿ ಅದು. ಅದ್ರಾಗ ನೀರ್ ಇಳಿತೈತಿ ಅಂತೀರಿ? ಇಳಿದಿಲ್ಲ. 2 ತಾಸಾದ್ರೂ ಸಹಿತ 4 ಸೆಂಟಿಮೀಟರ್ ನೀರ್ ಇಳಿದಿಲ್ಲ ಅದ್ರಾಗ. ಹಂಗಾದ್ರ ನಿಮ್ಮ ಬಿದ್ದ ಮಳಿ ನೀರ್ ಹಿಡಿದಿಡವ್ರು ಯಾರಪ್ಪ? ಯಾವಾಗಾರ ಒಂದು ಮಳಿ ಆಗ್ತಾವು, ಆ ಮಳಿ ನೀರ್ ಹಿಡಿದಿಡವ್ರು ಯಾರು? ನಾವು ಡ್ಯಾಮ್ ಕಟ್ಟಿ ನೀರಾವರಿ ಮಾಡೋದ್ರಾಗ ಬಹಳ ಖರ್ಚು ಮಾಡ್ಬೇಕಂತೀವಿ. ನಿಮ್ಗೊಂದ್ ಹೇಳನು, ಒಂದು TMC ನೀರು ನೀವು ಹಿಡಿದು ಇಡಬೇಕಾಗಿತ್ತು ಅಂದ್ರೆ, ಒಂದ್ ಡ್ಯಾಮ್ ಕಟ್ಟಬೇಕಾಗಿತ್ತು ಅಂದ್ರೆ ಎಷ್ಟೋ ಮಂದಿ ಹೊಲ ಕಳ್ಕೋಬೇಕು, ಒಡ್ಡ ಹಾಕ್ಬೇಕು, ಕೋಟಿಗಟ್ಲೆ 100 ಕೋಟಿ ರೂಪಾಯಿ ಇವತ್ತಿನ ದಿವ್ಸಕ್ಕ ಖರ್ಚು ಮಾಡಿದ್ರೆ 1-1.5 TMC ನೀರು ಹಿಡಿದಿರ್ತಾರೆ. ಅದೇ ಒಂದು TMC ನೀರು ಭೂಮಿ ಒಳಗೆ ಹಿಡಿದಿಡ್ಬೇಕಾಗಿತ್ತು ಅಂತಂದ್ರ ಆ ಭೂಮಿಯನ್ನ ನೀವು ಸಾವಯವಕ್ಕೂ ಒಳಪಡಿಸಿದ್ರಿ ಅಂತಂದ್ರ ಆ ಭೂಮಿನೂ ಸಹಿತ ನೀರು ಹಿಡಿದಿಡ್ತೈತಿ.
ಇಲ್ಲಿ 100 ಕೋಟಿ ರೂಪಾಯಿ ಖರ್ಚು ಮಾಡಿರಲ್ಲ, ಇಲ್ಲಿ 1 ಕೋಟಿ ರೂಪಾಯಿ ಸಗಣಿ ಗೊಬ್ಬರ ಹಾಕ್ರಿ, ತಪ್ಪಲ್ ಗೊಬ್ಬರ ಹಾಕ್ರಿ, ಹಸಿರು ಗೊಬ್ಬರ ಹಾಕ್ರಿ. ಈ ಮಣ್ಣು ಒಂದು ವೇಳೆ ಸಾವಯವ ಇಂಗಾಲದಿಂದ ಭರಿತ ಆಯ್ತು ಅಂದ್ರ, ತುಂಬಿತು ಅಂತಂದ್ರ 1 TMC ಅಲ್ಲ, ಮೂರ್ ಮೂರ್ ನಾಲ್ಕ್ ನಾಲ್ಕು TMC ನೀರು ಹಿಡಿದಿಡ್ತೈತಿ. ಮತ್ತೆ ಹಿಡಿದಿಡ್ತೈತಿ ಅಷ್ಟೇ ಅಲ್ಲ, ಹಿಡಿದು ಕೆಳಗ್ ಬಿಡ್ತೈತಿ. ಮತ್ತೆ ಹೆಂಗ ಮಳೆ ಹೊಕ್ಕೈತಿ, ಬೆಳಿಗ್ಗೆ ನೀರಿನ ಕೊರತೆ ಅನಸ್ತೈತಿ, ಹಂಗ ಹೊಳ್ಳಿ ಜಕ್ಕೊಂಡು ಬರ್ತೈತಿ. ಜಕ್ಕೊಂಡು ಬರಕ್ ಯಾರ್ ಬೇಕಂತೀರಿ ನೀವು? ನೀರ್ ಭೂಮಿ ಕೆಳಗೈತಿ. ಆ ಭೂಮಿ ಒಳಗಿನ ನೀರ್ ಜಕ್ಕೊಂಡ್ ಬರಕ್ ಯಾರ್ ತರೋರ್ರಿ? ನೀವೆಲ್ಲ ರೈತರು ಇದೀರಿ, ಹೇಳ್ರಿ, ಯಾರ್ ತರೋರ್ ಇದನ್ನ?